ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮದ ಎರಡು ಸಾವಿರದ ಎರಡು ನೂರು ಅನಕ್ಷರಸ್ಥರಿಗೆ ಅಕ್ಷರ ಕಲಿಸುವ ಸದುದ್ದೇಶದಿಂದ ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಉಲ್ಲಾಸ ಯೋಜನೆಯಡಿಯಲ್ಲಿ ಅಕ್ಷರ ಕಲಿಸುವ ಬೋಧಕರಿಗೆ ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಾಯಿತು. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿಂಗಪ್ಪ ಮೊರಬದ್, ಗ್ರಾಮದಲ್ಲಿ ಈಗಾಗಲೇ ಆಶಾ ಕಾರ್ಯಕರ್ತರ ಸಹಕಾರದಿಂದ ಅನಕ್ಷರಸ್ಥರ ಗಣತಿ ಮಾಡಲಾಗಿದೆ. ಈ ಗಣತಿಯಲ್ಲಿ ಎರಡು ಸಾವಿರದ ಎರಡು ನೂರು ಅನಕ್ಷರಸ್ಥರನ್ನ ಗುರುತಿಸಲಾಗಿದೆ. ಈ ಅನಕ್ಷರಸ್ಥರಿಗೆ ಇಂದಿನಿಂದಲೇ ಅಕ್ಷರ ಕಲಿಸುವ ಕ್ರಿಯೆ ಆರಂಭವಾಗಿದೆ. ಇದರ ಲಾಭ ಅನಕ್ಷರಸ್ಥರು ಪಡೆಯಬೇಕು ಮತ್ತು ಬೋಧಕರು ಪ್ರಾಮಾಣಿಕವಾಗಿ ದಿನದ ಒಂದು ತಾಸು ಮೊಬೈಲ್ ಮತ್ತು ದೂರದರ್ಶನದಿಂದ ದೂರವಿದ್ದು ಅನಕ್ಷರಸ್ಥರ ಬಾಳಿಗೆ ಬೆಳಕಾಗಬೇಕೆಂದರು.
ನಮಗೆ ಒಂದು ಸಣ್ಣ ಪುಟ್ಟ ಲೆಕ್ಕ ಮಾಡಕ್ ಬರೋದಿಲ್ಲ ಅಂದ್ರೆ ಜೀವನದಲ್ಲಿ ಎಲ್ಲನ್ನೂ ಕೂಡ ಕಳ್ಕೊಂಡಂಗ ಅಂತ. ಸೊ ಅದಕ್ಕೆ ನಿಮಗೀಗ ಶಾಲೆ ಕಲಿತರೂ ಕೂಡ ಓದ್ಲಿಕ್ಕೆ ಬರುದಿಲ್ಲ, ಬರೀಲಿಕ್ಕೆ ಬರುದಿಲ್ಲ, ಮತ್ತೆ ಏನೂ ಇಲ್ಲದ ಹಂಗ ಹೋಗಿರಿ ಅಂದ್ರೆ ನೀವು ಕೂಡ ಎಲ್ಲನೂ ಕೂಡ ಏನಾಗ್ತತಿ, ಕಳ್ಕೊಂಡಂಗ ಆಗ್ತತಿ. ಸೊ ಹಂಗ ಆಗ್ಬಾರ್ದು ಅನ್ನೋದಕ್ಕ ನಿಮ್ಮ ಕಡೆಯಿಂದನ ಶಿಕ್ಷಣವನ್ನು ಕೊಡುವಂತ ಯಾರೇ ಇರುವಲ್ರಿ, ಯಾಕೆ ವಿದ್ಯಾರ್ಥಿಗಳಿರ್ಲಿ. ಈಗ ನಮ್ಗೆ ಬಹುಶಃ ಬಹಳಷ್ಟು ಇಲ್ಲಿ ತಾಲೂಕ್ ಪಂಚಾಯತಿ ಸದಸ್ಯರು ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ನಾವ ಇಷ್ಟು ಮಂದಿ ಸಾಕ್ಷರನ್ನು ಮಾಡ್ತೀವಿ ಅಂತೇಳಿ ಜವಾಬ್ದಾರಿ ತಗೊಂಡಾರ. ಅವ್ರು ಯಾರು ಮುಂದ್ ಬರೋದಿಲ್ಲ, ಕಲಿಸುವಂಥದ್ದು ಬಹಳ ಕಷ್ಟ ಇದೆ, ನಾವು ಕಲಿಸ್ತೀವಿ ಅಂತೇಳಿ ಏನ್ ಮುಂದ್ ಬಂದಾರ ಇಲಾಖೆ ವತಿಯಿಂದ ಅವ್ರಿಗೆ ಪ್ರಪ್ರಥಮವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಮುಧೋಳದಲ್ಲಿ ಬಿ ಆರ್ ಸಿ ಕೋಆರ್ಡಿನೇಟರ್ ಇದ್ದಾಗ ಒಬ್ಬ ಅಜ್ಜ ಒಂದ್ ಹುಡುಗನ ಬಿಡಾಕತ್ತಿದ್ದ, ಭಾಳ ಜೋರಾಗಿ ಬಿಡಾಕತ್ತಿದ್ದ. ಅವ ಯಾಕೆ ಬಿಡಾಕತ್ತಾನ ಅಂತ ಹೇಳಿ ಹೋಗಿ ವಿಚಾರ ಮಾಡಿದಾಗ ಸುಮಾರು ಒಂದು ನಲ್ವತ್ ನಲ್ವತ್ತೈದು ವರ್ಷದ ವ್ಯಕ್ತಿ ಅವ, ರೈತ.
ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದ ಬೋಧಕರ ತರಬೇತಿ ಶಿಬಿರವನ್ನು ಕಲಿಕಾ ಸಾಹಿತ್ಯ ನೀಡುವುದರ ಮೂಲಕ ತರಬೇತಿ ಶಿಬಿರ ಉದ್ಘಾಟಿಸಿ ಗ್ರಾಮ ಪಂಚಾಯಿತಿ ಸದಸ್ಯರೂ ಸಹ ಅನಕ್ಷರಸ್ಥರಿಗೆ ಅಕ್ಷರ ಕಲಿಸಲು ಮುಂದಾಗಿರುವುದು ಸಂತಸ ತಂದಿದೆ. ಎಲ್ಲರೂ ಸೇರಿ ಗ್ರಾಮವನ್ನ ಸಾಕ್ಷರ ಗ್ರಾಮವಾಗಿಸೋಣ ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸುಶೀಲವಾ ಸಾಲಿ ಮಾತನಾಡಿ, ವಿದ್ಯೆ ಇದ್ದರೆ ನಾವು ಎಲ್ಲೆಂದರಲ್ಲಿ ಬದುಕಬಹುದು. ಬಡತನ ಮತ್ತು ಕೃಷಿ ಕೂಲಿ ಮಾಡುವ ಜನ ಬಾಲ್ಯದಲ್ಲಿ ಶಿಕ್ಷಣದಿಂದ ವಂಚಿತರಾಗಿ ಅಕ್ಷರ ಕಲ್ತಿಲ್ಲ. ಅಂಥ ಅಕ್ಷರ ಕಲಿಕೆಯಿಂದ ವಂಚಿತರಾದ ಜನರಿಗೆ ಅಕ್ಷರ ಕಲಿಸಲು ಮುಂದಾದ ಹೆಬ್ಬಳ್ಳಿ ಗ್ರಾಮದ ಬೋಧಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಅಂದ್ರೆ ಎಲ್ಲರನ್ನ ಅಕ್ಷರಸ್ಥರನ್ನಾಗಿ ಮಾಡಬೇಕು. ಇವ ಈ ಒಂದು ದಿನಮಾನದೊಳಗೆ ವಿದ್ಯೆ ಕಲಿಯದವನ ಬಾಳು ಹದ್ದಿಗಿಂತ ಕಡೆ ಅಂತ ಹೇಳ್ತಾರೆ. ವಿದ್ಯೆ ಇಲ್ಲದವರದು ಈಗ ಈಗ ಇದ್ರೊಳಗೆ ಕಲಿತವ್ರಿಗೆ ಒಂದು ಇದು ಐತಿ, ಕಲೀಲಿದ್ದಂಥವ್ರಿಗೆ ಒಂದು ಇದು ಇಲ್ಲ. ಹಂಗೆ ಇವತ್ತು ನಮ್ಮ ಹೆಬ್ಬಳ್ಳಿ ಒಳಗೆ ಎಲ್ಲ ಒಂದು ಅನಕ್ಷರತೆಯನ್ನು ಹೋಗಲಾಡಿಸಿ ಅಕ್ಷರ ಬೀಜಗಳನ್ನು ಬಿತ್ತಬೇಕು. ಅಕ್ಷರತಾ ಅಕ್ಷರತೆಯ ಹಳ್ಳಿ ಹೆಬ್ಬಳ್ಳಿಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ.
ನಮಸ್ಕಾರಗಳು ಹಾಗೂ ಎಲ್ಲ ಶಿಕ್ಷಣ ಶಾಲೆಯ ಶಿಕ್ಷ ಶಿಕ್ಷ ಶಿಕ್ಷಕಿಯರು ಶಿಕ್ಷಕರಿಗೆ ನನ್ನ ನಮಸ್ಕಾರಗಳು ಹಾಗೂ ನನ್ನ ಮುದ್ದು ಮಕ್ಕಳಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಾವು ಆ, ಲಖಮ್ನವ್ರ ಸರ್ ನಮ್ಗ ಫೋನ್ ಮಾಡಿ ಕೇಳಿದ್ರು, ಆ ಮೇಡಮ್ ಅವರ ನೀವು ಆ, ಸಾಕ್ಷರತಾ ಶಾಲೆಯನ್ನು ಕಲಿಸ್ತೀರಿ ಅಂತೇಳಿ. ಇಂಥ ಸೌಭಾಗ್ಯ ನಮ್ಗೆ ಸಿಗುದಿಲ್ಲ ಸರ್, ನಮಗ ಪಾಲಿಗೆ ಬಂದಂತದ್ದು ಇದು, ನಾವೆಲ್ಲ ಎಲ್ಲರಿಗೂ ಅಕ್ಷರ ಹೇಳ್ಕೊಡ್ತೇವೆ ಅಂತೇಳಿ ಇವತ್ತೊಂದ್ ದಿನ ನಾನು ಒಪ್ಕೊಂಡೆ. ಎಲ್ಲ ನಮ್ ಹೆಬ್ಬಳ್ಳಿಯ ಅನಕ್ಷರಸ್ಥರ ಯಾರ್ಯಾರು ಅದಾರ ಎರಡ್ ಸಾವಿರ ಜನ ಅವ್ರನ್ನೆಲ್ಲ ಅಕ್ಷರಸ್ಥರನ್ನ ಮಾಡೋಣ ಅಂತ ಹೇಳಿ ನಮ್ ಹೆಬ್ಬಳ್ಳಿ ಒಂದ್.
ಜಗಳಕ್ಕೆ ಕಾರಣ ಆಗ್ತದೆ, ಹಂಚುವ ಭಾಗ ಕೊಡೋ ಸಲುವಾಗಿ. ಆದರೆ ಇದು ಸ್ವಂತ ಆಸ್ತಿನೇ ವಿದ್ಯೆ. ಈ ವಿದ್ಯೆಯನ್ನು ಪ್ರತಿಯೊಬ್ಬರು ಕಷ್ಟಪಟ್ಟು ಗಳಿಸಬೇಕು. ನಾಳೆ ಅಷ್ಟೇ. ಅದರ ಜೊತೆಗೆ ನೀವು ನಿಮ್ಮ ಕಷ್ಟ, ಈಗ ನಿಮ್ಗೆ ಎಲ್ಲ ವಿದ್ಯೆ ಕಲ ಕಷ್ಟಪಟ್ಟು ಅವ್ರು ತಾವು ಕಲಿಯದಿದ್ರೂ ಕೂಡ ನಿಮ್ಗೆ ನಮ್ಮ ಮಕ್ಕಳು ಕಲೀಲಿ ಅನ್ನುವಂಥ ಒಂದು ಭಾವನೆಯಿಂದ ನಿಮ್ಮ ಶಾಲೆಗೆ ಕಳಿಸಿ ನೀವು ವಿದ್ಯಾವಂತ ಎಂದು ಮಾಡಲಿಕ್ಕೆ ಬಯಸುವಂಥ ತಂದೆ ತಾಯಿಗಳನ್ನು ಎಂದು ಮರಿಬೇಡಿ. ದೊಡ್ಡವರಿಗೆ ಯಾವಾಗಲೂ ಕಡೆ ತನಕ, ಯಾಕಂದ್ರೆ ವಯಸ್ಸಿನ ಈಗ ಕೆಲವೊಂದು ಘಟನೆಗಳನ್ನು ಕೇಳ್ತೀವಿ ನಾವು. ವೃದ್ಧಾಪ್ಯದೊಳಗೆ ತಂದೆ ತಾಯಿಗಳನ್ನು ನೋಡುವಂತ ಮನಸ್ಸು ಮಕ್ಕಳ ಒಳಗಿಲ್ಲ, ಅದು ತಪ್ಪು. ಆ ಭಗವಂತ ನಿಮ್ಮನ್ನು ಕ್ಷಮೆ ಮಾಡುವುದಿಲ್ಲ. ಆ ರೀತಿ ತಂದೆ ತಾಯಿಗಳು ನೋಡಲೇಬೇಕು ನೀವು. ಆಮೇಲೆ ನಾನು ಅನೇಕ ಕಷ್ಟ ನಷ್ಟಗಳ ನಡುವೆ ಬಂದವಳು, ಶ್ರೀಮಂತ ಮನೆಯೊಳಗೆ ಹುಟ್ಟಿದರೂ ಕೂಡ.
ಸ್ವಲ್ಪ ತಿಳಿದವ್ರು ಅಂತ ಹೇಳ್ತಾರೆ. ಯಾಕಂತಂದ್ರ ಯಾರಿಗ್ ಓದಾಕ ಬರಾಕ್ ಬರುದಿಲ್ಲ, ಬೇಕಾದಷ್ಟು ರೊಕ್ಕ ಇರ್ಲಿ, ಶ್ರೀಮಂತ ಇರ್ಲಿ, ಏನೇ ಇರ್ಲಿ, ಅವ ಬಡವ. ಆದ ಕಾರಣ ಎಲ್ಲರಿಗೂ ಅಕ್ಷರ ಬರ್ಬೇಕಂತ ಉದ್ದೇಶನ ಇಟ್ಕೊಂಡು ಸಾಕ್ಷರತಾ ಏನ್ ಸರ್ ಅದು? ಸಾಕ್ಷರತಾ ಇಲಾಖೆ ಅವರಿಂದ್ರ ಉಲ್ಲಾಸ ಎಂಬ ಕಾರ್ಯಕ್ರಮ ಇವತ್ ಚಾಲನೆ ಕೊಟ್ರು. ಇದ್ರಿಂತ್ರ ನಮ್ಗ್ ಮುಂದ್ ಏನ್ ಯೂಸ್ ಆಕೈತಿ, ಅದರಿಂದ ಅದ್ರ ಅದ್ರ ಇದ್ ಅದರಿಂತ್ರ ನಾವ್ ಅದಕ್ಕ ಸಹಕಾರವನ್ನು ಕೈಗೊಳ್ಳುವಂತ ಕಾರ್ಯಗಳೇನು ಅಂತ ನಾವ್ ತಿಳ್ಕೊಬೇಕು. ತಿಳ್ಕೊಂಡ್ ನಮ್ಗ ಶಿಕ್ಷಣ ಫೌಂಡೇಶನ್ ಆಗ್ಲಿ, ನಮ್ ಗ್ರಾಮದವ್ರಾಗ್ಲಿ, ಇಷ್ಟು ಟೀಚರ್ಸ್ ಆಗ್ಲಿ ಏನ್ ಸಾಥ್ ಕೊಡ್ತಾರ ಅದನ್ನ ತಗೊಂಡ್ ನಾವ್ ಇಷ್ಟು ಅಲ್ಲಿ ಸಿಗುವಂತ ಉಪಯೋಗ ತಗೊಂಡ್ ಇಷ್ಟು ಉಪಯೋಗಿಸ್ಕೋಬೇಕಂತ ನಾನ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇವತ್ ನೋಡ್ರಿ, ಇಲ್ಲೇ ನಾವ್ ಇಷ್ಟು ಅದೇವ್, ಆಲ್ಮೋಸ್ಟ್ ಎಲ್ಲಾರು ಹೆಣ್ಮಕ್ಳ ಬಂದಾರ, ಗಂಡ್ ಮಕ್ಳು ಯಾರು ಬಂದಿಲ್ಲ. ಯಾಕಂತಂದ್ರ ಅವ್ರು ಬಿಸಿ ಇರ್ತಾರೆ.
ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಜಯಶ್ರೀ ವರೂರ್ ಮಾತನಾಡಿ, ಹೆಬ್ಬಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ತುಂಬಾ ಸಹಕಾರ ನೀಡಿದ್ದಾರೆ. ಆಶಾ ಅಂಗನವಾಡಿ ಕಾರ್ಯಕರ್ತರು ಸಹ ಅನಕ್ಷರಸ್ಥರ ಸರ್ವೆ ಕಾರ್ಯದಲ್ಲಿ ಪ್ರಾಮಾಣಿಕವಾಗಿ ಅನಕ್ಷರಸ್ಥರಿಗೆ ಗುರುತಿಸಿದ್ದಾರೆ. ಗುರುತಿಸಿದ ಅನಕ್ಷರಸ್ಥರಿಗೆ ಅಕ್ಷರ ಕಲಿಸುವ ಜವಾಬ್ದಾರಿ ಬೋಧಕರದ್ದಾಗಿದೆ. ಈ ನಿಟ್ಟಿನಲ್ಲಿ ಇಲಾಖೆ ಸಂಪೂರ್ಣ ಸಹಕಾರ ನೀಡಲಿದೆ ಎಂದರು. ಧಾರವಾಡ ಗ್ರಾಮೀಣ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ರಾಮಕೃಷ್ಣ ಸದಲಗಿ ಮಾತನಾಡಿ, ಇದೊಂದು ರಾಷ್ಟ್ರೀಯ ಕಾರ್ಯಕ್ರಮ. ಅನಕ್ಷರಸ್ಥರು ಬಡತನ ಮತ್ತು ಮನೆಯಲ್ಲಿ ಯಾವುದೋ ಸಮಸ್ಯೆಯಿಂದ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಅನಕ್ಷರಸ್ಥರು ಓದು ಬರಹ ಮಾತ್ರ ಅವರಿಗೆ ಬರುವುದಿಲ್ಲ, ಆದರೆ ಅವರಲ್ಲಿ ಅಪಾರ ಜ್ಞಾನ ಇರುತ್ತದೆ. ಅವರುಗಳಿಗೆ ಅಕ್ಷರದ ಬೆಳಕು ನೀಡುವುದು ಬೋಧಕರ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಹೆಬ್ಬಳ್ಳಿ ಗ್ರಾಮ ಮುಂಚೂಣಿಯಲ್ಲಿರಬೇಕು ಎಂದರು.
ಹೇಳ್ರಿ ಮೇಡಮ್ ಅವ್ರ, ನಾವೆಲ್ಲ ಸಂಪೂರ್ಣ ಬೆಂಬಲ ಕೊಡ್ತೇವೆ ಅಂತ. ಅದೇ ಪ್ರಕಾರ ನಮಗ್ ಮಾಡ್ಲಂತ ಸರ್ವೆ ಅವ್ರು ಮಾಡಿಕೊಟ್ರು. ಅದಕ್ಕೊಂದು ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಊರಾಗ ಇಷ್ಟು ಮಂದಿ ಅನಕ್ಷರಸ್ಥರು ಅದಾರ ಅಂತೇಳಿ ನಮಗ್ ತಿಳಿದು ಬಂದ ಮಾಹಿತಿ ಇವತ್ತು. ಯಾಕಂದ್ರ ಮೇಡಮ್ ಅವರ ಅಷ್ಟು ಕಷ್ಟಪಟ್ಟು ಹೇಳಿದ ಬಳಕ ಗುರ್ತಾತ, ಸಾಲಿ ಕಲೀಲಾರ ಇಪ್ಪತ್ತೆರಡು ನೂರ ಚಿಲ್ಲರ್ ಅದಾರ ಅಂತೇಳಿ. ಇಪ್ಪತ್ತೆರಡು ನೂರ ಚಿಲ್ಲರ್ ಅಲ್ಲ, ಇಪ್ಪತ್ತೆರಡು ಮಂದಿ ಉಳಿಲಂಗ್ ಮಾಡ್ಬೇಕಂತೇಳಿ ನೀವು ಬಂದಿರಿ ಇಲ್ಲಿ ಕುಂತಾರ ಎಲ್ಲಾರು. ಅದಕ್ಕ ನಿಮಗೂ ಒಂದ್ ಹೃತ್ಪೂರ್ವಕವಾದ ನಮನಗಳು. ಈಗ ಹೇಳಿದ್ರ ಕಾಕ ಹೇಳಿದ ಹಿಂದ ಹದಿನೈದು ದಿನ ಆತ ಮುಗಿತಿ ಅಂತೇಳಿ, ಆ ತರ ಈಗ ಬರೋ ದಿನಮಾನದಾಗ ಆಗಬಾರ್ದು. ಒಳ್ಳೆ ಮೇಡಮ್ ಅವ್ರ ಒಂದ್ ಹೇಳಿದ್ರ ಮನ್ಯಾಗ ಇದ್ದಂತ ಮಕ್ಕಳಲ್ಲಿ ಅವ್ರಿಗೆ ಹೇಳಿರ್ ನಡೀತದೆ ಅಂತೇಳಿ. ಮನ್ಯಾಗಿದ್ದ ಮಕ್ಳು ಸಾಲಿ ಅವ್ರ ಕೇಳುದ್ರಿ ಅಜ್ಜಗಳು ಮಕ್ಳು ಹೇಳಕತ್ರ. ದಯವಿಟ್ಟು ನಂದೊಂದು ರಿಕ್ವೆಸ್ಟ್, ಈ ಏರಿಯಾದಾರ ಆ ಏರಿಯಾ ಕೇಳ್ಬೇಕು, ಆ ಏರಿಯಾದಾರ ಈ ಏರಿಯಾ ಕೇಳ್ಬೇಕು. ಹೇಳಿದ್ರಂದ್ರ ಕೇಳ್ತಾರೆ. ಈಗ ನಮ್ಮ ನಮ್ಮ ಮನ್ಯಾಗ ನನ್ನ ಮಗ ನನಗೆ ಹೇಳಕತ್ತಂದ್ರ ಹೇ ಬಿಡಲೆ ಏನ್ ಹೇಳ್ತೇವೆ ನಾವು, ಅದಕ್ಕೆ ಆದ್ ಬೇಡ. ಬಾಜು ಮನ್ಯಾಗ ಬಾಜು ಮನ್ಯಾಗ ಹೇಳಿ ತಿಳ್ಕೊಂತಾರ, ತಿಳಿಸ್ತಾರ. ನಿನ್ನ ಟೈಮ್ ಐತಿ ಬಂದ್ ಕುಂದ್ರಪ್ಪ ಅಂತ ನೀವ್ ಹೇಳ್ಬೇಕು. ಸ್ಟ್ರಿಕ್ಟ್ಲಿ ಸ್ಟ್ರಿಕ್ಟ್ಲಿ ಹೇಳಿದ್ರಂದ್ರ ಬಂದ್ ತಾವ ಕುಂದಿರ್ತಾರ. ಏ ಅಜ್ಜ ನಿನ್ ಕಲ್ಸೋಕ್ ಬಾಯಿಲ್ಲ ಅಂತಂದ್ರ ನಮ್ಮ ಮನ್ಯಾಗ ನಮ್ಮ ಮಕ್ಕಳ ನಮ್ಗೆ ಹೇಳಕತ್ತಂದ್ರ ನಾ ಅಂತ ನೀನ್ ಏಟ್ ಕಲ್ತಿ ಕುದ ಕುದಲೇ ಸುಮ್ಮನೆ ಅಂತೇವಿ. ಅದಕ್ಕೆ ದಯವಿಟ್ಟು ಆದ್ ಬೇಡ. ಈಗ ಬಂದಂತ ನಮ್ಮ ಅಕ್ಕಂಗಾರ ಒಂದ್ ನಾಲ್ಕೈದು ಮಂದಿ ಹೇಳಿದ್ರಿ ನಾವು ಕಲಿಸ್ತೇವೆ ಅಂತೇಳಿ, ಅವ್ರಿಗೆ ನಾವು ಹೃತ್ಪೂರ್ವಕ ಧನ್ಯವಾದ. ಯಾಕಂದ್ರ ಮನ್ಯಾಗ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಮಾಡ್ಬೇಕಂದ್ರ ಬಹಳ ಕಷ್ಟದ ಕೆಲಸ ಐತಿ. ಹಿಂದಿನ ನಿರ್ಮಾಣದಾಗ ಪಗಾರ ಕೊಟ್ಟ ರಾತ್ರಿ ನೀನ್ ಬಟ್ ಬಗಾನ ನಾನಾ ನಾ ರೊಕ್ಕ ತಕೊಂಡ್ ತಿಳಿದಿಲ್ಲ ಅಜ್ಜ ನಿನಗ ಹೆಂಗೈತೆ ಅನ್ನೋದು ನಾ ಹೇಳ್ತೇನೆ ಅಂತ ಈ ತರ ರೊಕ್ಕದ ಮ್ಯಾಲ ಬಹಳ ಅವಲಂಬನೆ ಬಂದ್ ಎಲ್ಲಾರು. ಈಗ ಅವ್ರಿಗೆ ಬರೋದ್ ಏನೈತಿ, ಎರಡ್ ಸಾವಿರ ಬಂದೈತಿ, ಅದನ್ನು ಹೇಳ್ಬೇಕ. ನಿನಗ್ ಜಮಾ ಬಂದೈತೇನಿಲ್ಲ ನೋಡಾಕ್ ಗೊತ್ತಾಗುದಿಲ್ಲ, ನಾ ಎಲ್ಲಾ ಸಾಲಿ ಕಲಿಸ್ತೇನಿ, ಇದ್ ಹೆಂಗೈತಿ ಹಿಂಗೈತಿ ಹೇಳ್ಬೇಕ ಅಂದ್ರ ಕಲಿತಾರ ಅವ್ರ. ಇಲ್ಲ ಅಂದ್ರೆ ನಾ ಏನ್ ಬಿಡಲೇ ನಿಂದಲ್ ನಾ ಸಾಯ್ತೀನಿ ನನಗೆ ಬೇಕಾಗ್ತದೆ. ದಯವಿಟ್ಟು ಅದನ್ನ ಅವ್ರಿಗೆ ಹೇಳ್ ಕಾಸ. ನಮ್ಮ ಊರಾಗ ಇಪ್ಪತ್ತೆರಡು ನೂರ ಚಿಲ್ಲರ್ ಅದಾರ ಅಂದ್ರಲ್ಲ ಅನಕ್ಷರ, ಇಪ್ಪತ್ತೆರಡು ಮಂದಿ ಉಳಿಲಂಗ ನೀವು ಮಾಡ್ತೀರ ಅಂತೇಳಿ ನನಗೂ ಅನ್ಸಾಕತೈತಿ, ನಿಮ್ಮ ಮೇಲೆ ನಮಗೂ ಭರೋಸೆ ಐತಿ. ದಯವಿಟ್ಟು ನಮ್ ಗ್ರಾಮ ಪಂಚಾಯತಿಯಿಂದ ನಾವು ಮೂವತ್ ಮಂದಿ ಎರಡು ಮಂದಿ ಸದಸ್ಯರು ಅದೇವಿ. ಏನ ಸಹ ಸಹಕಾರ ಬೇಕಲ್ಲ ದರೊಂದು ಮೇಡಮ್ ಅವ್ರ ಕಡೆಯಿಂದ ನಮ್ಗೆ ಕೇಳ್ರಿ, ನಾವು ಅದಕ್ಕ ನಿಮ್ಗೆ ಯಾವತ್ತು ಚಿರಋಣಿ ಆಗಿರ್ತೇವೆ ಅಂತ ಹೇಳಿ ಇಟ್ಟೋ ಮಟ್ಟ ಕುಂತ ನಿಮ್ಗೆ ಕಾಲ್ ಯಾಕಂದ್ರೆ ಉಸಾಕತ್ತಾವ ಮಾತಾಡಿದ್. ದಯವಿಟ್ಟು ನಮ್ಮನ್ನ ಎರಡು ಮಾತು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇನ್ನು ವಿದ್ಯೆ ಇಲ್ಲದವನ ಬಾಳು ಹದ್ದಿಗಿಂತ ಕಡೆ ಎಂದು ಗಾದೆ ಮಾತಿದೆ. ಅದರಿಂದ ಯಾವುದೇ ಕಾರಣದಿಂದ ಶಿಕ್ಷಣದಿಂದ ವಂಚಿತರಾದ ನಮ್ಮ ಊರಿನ ಅನಕ್ಷರಸ್ಥರಿಗೆ ಅಕ್ಷರ ಕಲಿಸುವ ಜವಾಬ್ದಾರಿ ಹೊಣೆ ಬೋಧಕರದಾಗಿದೆ. ಗ್ರಾಮದ ಎಲ್ಲ ಶಾಲೆ ಶಿಕ್ಷಕರು ಮೇಲ್ವಿಚಾರಣೆ ಮಾಡಿ ಗ್ರಾಮದ ಕಲಿಕಾ ಕೇಂದ್ರಗಳು ಅತ್ಯಂತ ಯಶಸ್ವಿಯಾಗಿ ನಡೆಯಲು ಕ್ರಮ ವಹಿಸಿ ಎಂದರು. ಧಾರವಾಡದ ಅಕ್ಷರದವ್ವ ಎಂದೇ ಖ್ಯಾತರಾದ ನಿವೃತ್ತ ಶಿಕ್ಷಕಿ ಲೂಸಿ ಸಾಲಡನ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಭೀಮಕ್ಕನವರ್, ಸುರೇಶ್ ಬನ್ನಿಗಿಡದ್, ರೇಖಾ ನಾಯ್ಕರ್, ರೇಣುಕಾ ಅಸುಂಡಿ, ಯಲ್ಲಪ್ಪ ಸಾಲಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ S F Haveri, M R Malti, Geetha Dodmani, Nagamma Hugar, L I Lakkammanavar, B S Totagi, B M Sutara, K M Shivalli, Adaveppa Shivalli, Hazrat Sab Navalgund, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಮೌಲಾ ಸಾಬ್ ದೊಡ್ಮನಿ ಮುಂತಾದವರು ಉಪಸ್ಥಿತರಿದ್ದರು.